ಇವತ್ತಿನ ದಿನ ಅಮಟೆಕಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲು ಹಾಗೆ ಅಷ್ಟೇ ರುಚಿಯಾಗಿರುತ್ತೆ ಅಮಟೆಕಾಯಿ. ನೀವು ಯಾರಾದರೂ ಅಮಟೆಕಾಯಿ ಉಪ್ಪಿನಕಾಯಿ ಎಲ್ಲಾದರೂ ತಿಂದಿದ್ರೆ ನಿಮ್ಗೆ ಗೊತ್ತಿರುತ್ತೆ ಇದ್ರ ರುಚಿ ಏನು ಅಂತ. ನಾನಿಲ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದು ಮುಕ್ಕ ಅರ್ಧ ಕೆ ಜಿ ಆಗೋಷ್ಟು ಅಮಟೆಕಾಯಿನ ಕ್ಲೀನಾಗಿ ಮೇಲ್ಗಡೆ ಇರೋಂಥ ತೊಟ್ಟನ್ನು ತೆಗೆದು ಇಟ್ಕೊಂಡಿದ್ದೀನಿ. ಇದ್ರ ಚೆನ್ನಾಗಿ ತೊಳಿಬೋದು ಅಥವಾ ಒರೆಸಿ ಮಾಡ್ಕೋಬೋದು. ನಾನಿಲ್ಲಿ ತೊಳೆದು ಒರೆಸ್ಕೊಂಡಿದ್ದೀನಿ ಪೂರ್ತಿ ಕಾಟನ್ ಬಟ್ಟೆಯಲ್ಲಿ, ಒಂದು ಹನಿ ಕೂಡ ನೀರಿರಬಾರ್ದು. ಇದು ವರ್ಷಾನುಗಟ್ಟಲೆ ಇಟ್ಕೊಂಡು ತಿನ್ಬೋದಾದಂಥ ಉಪ್ಪಿನಕಾಯಿ ಆದ್ದರಿಂದ ನೀರನ್ನು ಆದಷ್ಟು ಮಾಯಿಶ್ಚರ್ ಇಲ್ಲದೆ ಇರೋ ಥರ ಒಣಗಿಸಿ ಮಾಡಬೇಕು. ಇವಾಗ ಅಮಟೆಕಾಯಿನ ಜಜ್ಜಿ ಮಾಡ್ತಾರೆ ಕೆ ಸುಮಾರು ಕಡೆ. ನಾನು ಸ್ವಲ್ಪ ಎಳೆಯದಾಗಿದ್ದರಿಂದ ಕಟ್ ಮಾಡ್ಕೋಬೋದು ಅಂದ್ಕೊಂಡೆ, ಒಂದೊಂದು ಕಟ್ ಮಾಡೋಕ್ಕಾಗಲಿಲ್ಲ. ಆದರೂ ಕೂಡ ಶಾರ್ಪಾಗಿರೋ ಚಾಪ್ಕೋನಲ್ಲಿ ಈ ಥರ ಕಟ್ ಮಾಡ್ಕೋಬೋದು. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಕಟ್ ಮಾಡ್ಕೊಳ್ಳೋಕೆ ಕಷ್ಟ ಆದರೆ ಒಂದು ಕಲ್ಲಿಂದ ಜಜ್ಜಿ ಕೂಡ ಉಪ್ಪಿನಕಾಯಿನ ಹಾಕೋಬೋದು. ಇದೇ ಥರ ನೋಡಿ ಎಲ್ಲವನ್ನು ಒಂದು ಅರ್ಧ ಕೆ ಜಿ ಆಗೋಷ್ಟು ಅಮಟೆಕಾಯಿ ಇದೆ, ಅದೆಲ್ಲವನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಸೊ ಇವಾಗ ಇದಕ್ಕೆ ಒಂದು ಒಂದೂವರೆ ಕೈ ಹಿಡಿ ಆಗೋಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿನಕಾಯಿಗೆ ಸ್ವಲ್ಪ ಉಪ್ಪು ಮುಂದೆನೇ ಇರಬೇಕು, ಸ್ವಲ್ಪ ನೀವು ಕಡಿಮೆ ಬೇಕಿದ್ರೂ ಮಾಡ್ಕೋಬೋದು. ನಾನಿಲ್ಲಿ ಒಂದೂವರೆ ಕೈ ಹಿಡಿ ಆಗೋಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಈ ಥರ ನೋಡಿ ಒಂದು ಬೌಲ್ ಹಾಕ್ಕೊಂಡಿದ್ದಿಲ್ಲ, ಬೌಲ್ ಈ ಥರ ಟ್ವಿಸ್ಟ್ ಮಾಡ್ಕೋಬೇಕು. ಯಾವುದೇ ಯಾವುದೇ ಥರ ಸ್ಪೂನ್ ಆಗಲಿ ಕೈ ಆಗಲಿ ಬಳಸಬಾರ್ದು. ಸ್ಪೂನ್ ಬಳಸಿದ್ರು ಕೂಡ ಕ್ಲೀನಾಗಿ ವಾಶ್ ಮಾಡಿ ಅದರಲ್ಲಿ ನೀರು ಇರಲೇ ಇರುವಂಥ ಸ್ಪೂನನ್ನು, ಡ್ರೈ ಆಗಿರುವಂಥ ಸ್ಪೂನನ್ನು ಬಳಸ್ಬೋದು ಅಥವಾ ಕಟ್ಟಿಗೆ ಸ್ಪೂನನ್ನು ಬಳಸ್ಬೋದು. ಈ ಥರ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ದಿನ ಪೂರ್ತಿಯಾಗಿ ಇಡಬೇಕಾಗತ್ತೆ. ಮಾರನೇ ದಿನ ನಾನು ಇದಕ್ಕೆ ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಒಂದು ಪ್ಯಾನ್ ಬಿಸಿ ಇಟ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ ಹುರಿಯೋಕ್ಕೆ. ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಮೆಂತ್ಯ ಹುರಿದಾದ್ಮೇಲೆ ಇದಕ್ಕೇ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಾನು ಹಾಕಿರುವಂಥ ಉಪ್ಪಿನಕಾಯಿ ಕ್ವಾಂಟಿಟಿಗೆ ಇಷ್ಟು ಸಾಕಾಗುತ್ತೆ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಳ್ತಾ ಇದ್ದೀರಿ ಅಂದರೆ ಈ ಮಸಾಲೆನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಒಂದೊಂದು ಟೇಬಲ್ ಸ್ಪೂನ್ ಬಳಸಿದ್ರಿ ನೀವು ಎರಡೆರಡು ಟೇಬಲ್ ಸ್ಪೂನ್ ಬಳಸ್ಕೋಬೋದು. ಎಷ್ಟು ಬೇಕೋ ಅಷ್ಟು ಮಸಾಲೆ ಮಾಡ್ಕೋಬೋದು ನಾವು, ಹೆಚ್ಚು ಕಡಿಮೆ ಅಂತ ಏನಿಲ್ಲ ಇದಕ್ಕೆ ಲೆಕ್ಕ. ಸೊ ಇವಾಗ ನೋಡಿ ಚೆನ್ನಾಗಿ ಡ್ರೈ ರೋಸ್ಟ್ ಆಗಿದೆ, ನೋಡ್ತಿರ್ಬೋದು. ಈ ಥರ ಆದಮೇಲೆ ಪೂರ್ತಿ ತಣ್ಣಗಾದ್ಮೇಲೆ ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಪೂರ್ತಿ ತಣ್ಣಗಾದ್ಮೇಲೆ ರುಬ್ಬಬೇಕಾಗತ್ತೆ. ಸೊ ನೋಡಿ ಇದನ್ನು ಪೌಡ್ರ್ ಮಾಡ್ಕೊತೀನಿ ನಾನು. ಈ ಪೌಡ್ರ್ ಏನಿದೆ ನೋಡಿ ತುಂಬ ಚೆನ್ನಾಗಾಗುತ್ತೆ ಉಪ್ಪಿನಕಾಯಿಗೆ ಮಸಾಲೆ. ಇವಾಗ ಈ ಒಂದು ಡೇ ಬಿಟ್ಟಿದೆ, ಅಥವಾ ನೀವು ಎರಡು ದಿನ ಕೂಡ ಬಿಡ್ಬೋದು. ನಾನು ಈ ಮಸಾಲೆನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ಈಗ. ಇವಾಗ ನೋಡಿ ಸೇರಿಸ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಎರಡು ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ನಿಮಗೆ ಉಪ್ಪಿನಕಾಯಿಗೆ ಎಷ್ಟು ಖಾರ ಬೇಕೋ ನೋಡ್ಕೊಂಡು ನೋಡ್ಕೊಂಡು ನೀವು ಖಾರದ ಪುಡಿನ ಹಾಕೋಬೇಕಾಗತ್ತೆ.
ಇವಾಗ ಒಂದು ಕ್ಲೀನಾಗಿರುವಂಥ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈನ ಯಾವುದೇ ಕಾರಣಕ್ಕೂ ಟಚ್ ಮಾಡೋಕ್ಕೆ ಹೋಗಬೇಡಿ ಉಪ್ಪಿನಕಾಯಿ ಇದು, ಯಾಕಂದರೆ ವರ್ಷಾನುಗಟ್ಟಲೆ ಇಟ್ಕೊಂಡು ತಿನ್ಬೋದಾದಂಥ ಉಪ್ಪಿನಕಾಯಿ ಆಗಿರುತ್ತೆ. ಹಾಗಾಗಿ ನೀರಿನ ಅಂಶ ಇದರಲ್ಲಿ ಇರಬಾರ್ದು. ಅಮಟೆಕಾಯಿನೂ ಅಷ್ಟೇ, ಅಮಟೆಕಾಯಿ ನೀವು ವಾಶ್ ಮಾಡಿ ಒಂದಿನ ಬೇಕಿದ್ರೆ ಪೂರ್ತಿಯಾಗಿ ಒಣಗಿಸ್ಬಿಡ್ಬೇಕು, ಒಂದೆರಡು ಗಂಟೆ ಒಣಗಿಸಾದ್ಮೇಲೆ ಮಾಡಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಒಗ್ಗರಣೆಗೆ ಒಂದು ಪ್ಯಾನ್ಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಾಸಿವೆ ಜೀರಿಗೆ ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಂಡು ಈ ಬೆಳ್ಳುಳ್ಳಿ ಪೂರ್ತಿಯಾಗಿ ಕೆಂಪಗಾಗಬಾರ್ದು, ಅದೇ ಕಲರೇ ಇರಬೇಕು. ಆವಾಗಲೇ ಸ್ವಲ್ಪ ಜಸ್ಟು ಎಣ್ಣೆ ಬಿಸಿ ಆದರೆ ಬಿಸಿ ಎಣ್ಣೆಯಲ್ಲಿ ಸಾಸಿವೆ ಜೀರಿಗೆ ಚಟಪಟ ಅನ್ನೋವರೆಗೂ ಫ್ರೈ ಮಾಡಿದ್ರೆ ಸಾಕು. ಇವಾಗ ಇದನ್ನು ಪೂರ್ತಿ ತಣ್ಣಗೆ ಮಾಡಿ ಆ ಉಪ್ಪಿನಕಾಯಿ ಮೇಲ್ಗಡೆ ಹಾಕ್ಕೊಂಡ್ಬಿಡ್ಬೇಕು ಎಣ್ಣೆ ಸಮೇತನೇ. ಎಣ್ಣೆ ಸ್ವಲ್ಪ ಜಾಸ್ತಿ ಆದರೂ ಏನೂ ತೊಂದರೆ ಇಲ್ಲ, ಉಪ್ಪಿನಕಾಯಿ ಹಾಳಾಗಲ್ಲ. ಹಾಗಾಗಿ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿ ಆಮೇಲೆ ಬೇಕಿದ್ರೆ ನೀವು ಎಣ್ಣೆ ಸಪ್ರೇಟ್ ಮಾಡ್ಕೋಬೋದು. ಚೆನ್ನಾಗಿ ಉಪ್ಪಿನಕಾಯಿ ಎಲ್ಲ ಕಳ್ತಾದ್ಮೇಲೆ ಇವಾಗ ಇದನ್ನು ಒಂದು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಸಾಲೆ ಜೊತೆಗೆ ಎಲ್ಲ ಎಣ್ಣೆ ಎಲ್ಲ ಚೆನ್ನಾಗಿ ಬೆರ್ಕೊಂಡಿದೆ. ಇವಾಗ ಇದನ್ನು ಒಂದು ಬಾಕ್ಸಲ್ಲಿ ಅಥವಾ ಕಂಟೈನರಲ್ಲಿ ಹಾಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ನೀವು ಪಿಂಗಾಣಿ ಪಾತ್ರೆಯಲ್ಲಿ ಕೂಡ ಹಾಕೋಬೋದು, ಗಾಜಿನ ಭರಣಿಲಿ ಕೂಡ ಹಾಕೋಬೋದು. ನೋಡಿ, ಈ ಥರ ಎಲ್ಲ ಹಾಕ್ಕೊಂಡು ಇದನ್ನು ಏರ್ ಟೈಟ್ ಆಗಿರುವಂಥ ಮುಚ್ಚಳ, ಗಟ್ಟಿಯಾಗಿರುವಂಥ ಮುಚ್ಚಳದಿಂದ ಮುಚ್ಚಿ, ಬಾಯಿ ಮುಚ್ಚಿ ನೀವು ಎತ್ತಿಡಬೇಕು. ಆವಾಗ ಟೂ ಡೇಸ್ಗೆ ಒಂದ್ಸತಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಇದನ್ನು ವರ್ಷಾನುಗಟ್ಟಲೆ ಇಟ್ಕೊಂಡು ನೀವು ಉಪ್ಪಿನಕಾಯಿನ ತಿನ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಇನ್ಮೇಲೆ ಟ್ರೈ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ರೆಸಿಪಿಯೊಂದಿಗೆ. Thank you.